ಹಾಯ್, ಎಲ್ರಿಗೂ ನಮಸ್ಕಾರ. First of all, thank you so much ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ತುಂಬ ಖುಷಿ ಆಗ್ತಾ ಇದೆ ಇವತ್ತು, because ಇದು ನನ್ನ most favourite song from the movie. ತುಂಬ ಪ್ಯಾಷನೆಟ್ ಆಗಿ, ತುಂಬ ಡೆಡಿಕೇಟೆಡ್ ಆಗಿ ಮಾಡಿದ್ದೀವಿ. ಪ್ರತಿಯೊಂದು ರಿಹರ್ಸಲ್ಸ್ ಆಗಿರ್ಬೋದು, ಸಾಂಗ್ ಶೂಟ್ ಎಲ್ಲನೂ ತುಂಬ ಎಂಜಾಯ್ ಮಾಡಿದ್ದೀವಿ, because ಆ ಸಾಂಗ್ ವೈಬ್ರೇಷನ್ನೇ ಆ ಥರ ಇದೆ. ಆ್ಯಂಡ್ ಈ ಒಂದು ಸಾಂಗ್ ನನಗೆ ಸಿಕ್ಕಿರೋದಕ್ಕೆ I feel I am very lucky. ಅದಕ್ಕೆ ನಾನು ಸಾಗರ್ ಸರ್ ಆಗಿರ್ಬೋದು, ರವಿ ಸರ್ ಮತ್ತು ಬಸವರಾಜ್ ಸರ್ಗೆ thanks ಹೇಳ್ತೀನಿ. ತುಂಬಾ ಸಪೋರ್ಟ್ ಮಾಡಿದ್ದಾರೆ. Because ಬರೀ ಆ, ಪ್ರತಿಭೆ ಇದ್ರೆ ಸಾಲದು, ಎಲ್ರಿಗೂ ಆ ಒಂದು ಆಪರ್ಚುನಿಟಿ ಸಿಗಬೇಕು. ಆ ಆಪರ್ಚುನಿಟಿ ನನಗೆ ಸಿಕ್ಕಿದೆ, ಅದಕ್ಕೆ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಆ್ಯಂಡ್ ನಮ್ಮ ವಸಂತ್ ಸರ್ ಆಗಿರ್ಬೋದು, ಆಮೇಲೆ ಸೂರ್ಯ ಅವರಾಗಿರ್ಬೋದು, ಪ್ರತಿಯೊಬ್ಬರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಟೆಕ್ನಿಷಿಯನ್ ಟೀಮ್ ಅವರು, ಶಸ್ತಾ ಅವರಾಗಿರ್ಬೋದು, ಎಲ್ಲರ ಎಲ್ಲರೂ ತುಂಬ ಪ್ಯಾಷನೆಟ್ ಆಗಿ ಕೆಲಸ ಮಾಡಿದ್ದಾರೆ. I am very grateful to everyone and ನಾನು ನಂಬಿದ್ದೀನಿ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ, ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I am just hoping for the best outcome and best result. ನಿಮ್ಮ ಸಪೋರ್ಟ್ ಕೂಡ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
Character ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ಇದರಲ್ಲಿ ವೇರಿಯೇಷನ್ಸ್ ಇದೆ. ಸ್ಕೂಲ್ ಗೋಯಿಂಗ್ ಕ್ಯಾರೆಕ್ಟರ್ ಇದೆ, ಆಮೇಲೆ ಕಾಲೇಜ್ ಸೀನ್ಸು ಬರುತ್ತೆ. ಆಮೇಲೆ ಆ, ಅಂದ್ರೆ ಅವಳಿಗೆ ಕನ್ಫ್ಯೂಷನ್ಸ್ ಇರುತ್ತೆ, ಲವ್ ಲವ್ ಮಾಡ್ಬೇಕಾ ಬೇಡವಾ ಅನ್ನೋ ಥರ. ಇಷ್ಟು ಹೇಳ್ಬೋದು ಅಷ್ಟೇ ನಾನು. ಒಂದು ಹುಡುಗಿ ಒಂದೊಂದು ಏಜಲ್ಲಿ ಯಾವ ಥರ ಹ್ಯಾಂಡಲ್ ಮಾಡ್ತಾಳೆ ರಿಲೇಶನ್ಶಿಪ್ನ ಅನ್ನೋದ್ರ ಮೇಲೆ ನಿಂತಿದೆ ನನ್ನ ಕ್ಯಾರೆಕ್ಟರು. ಇದು ನನ್ನ ಫಸ್ಟ್ ಮೂವಿ. ಇದು ಮುಂದೆ ಯಾವುದು ಮಾಡಿಲ್ಲ, first movie. Thank you.
Okay, hero
<laughs>
ಅಲ್ಲ ಸರ್, ನಾನು ಒಂದ್ ಪ್ರಶ್ನೆ ಕೇಳ್ಬೇಕು. ಎಲ್ಲಿ ಹುಡ್ಕುದ್ರಿ ಸರ್ ಇವರಿಬ್ರು ಜೋಡಿನ? ಕರೆಕ್ಟ್ ಆಗಿದ್ದಾರೆ ಇಬ್ರು, ನೋಡೋದಕ್ಕಾಗ್ಲಿ ಹೈಟ್ ಆಗ್ಲಿ.
ಆಯ್ತಾ ನಿಂದು?
ಇಬ್ರು ಉತ್ತರ ಕರ್ನಾಟಕದವರ?
ಇಲ್ಲ ಇಲ್ಲ, ಬೆಂಗಳೂರು.
ಇಬ್ರು ಬೆಂಗಳೂರವರು. ಇನ್ಸ್ಟಾದಲ್ಲಿ
ಎಷ್ಟು ಬೇಗ ಮುಗಿಸಿದ್ರು ಅವರು.
ಎಲ್ಲ. ಆದ್ರೆ ನೀವು ಜಾಸ್ತಿ ಮಾತಾಡ್ಬೇಕು, ಯಾಕಂದ್ರೆ ಇದ್ರಲ್ಲಿ ಅವ್ರ ಬರೀ ಸಾಂಗ್ ಇದೆ, ನಿಮ್ದು ಆಕ್ಷನ್ ಇದೆ.
ಇಲ್ಲ, ಹ್ಯಾಂಡಲ್ ಮೈಕ್ ಬಂದ ತಕ್ಷಣ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್
ನಿಮ್ ಪಾತ್ರದ ಬಗ್ಗೆ ಹೇಳ್ತಾ ಶುರು ಮಾಡಿ.
ಫಸ್ಟ್ ಆಫ್ ಆಲ್ ಎಲ್ರಿಗೂ thanks ಇವತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಆಮೇಲೆ ಇವತ್ತು ನಮ್ಮ ಸೂರ್ಯ ಮೂವಿದ ಪವರ್ ಆಫ್ ಲವ್ದು ಸಾಂಗ್ ರಿಲೀಸ್ ಆಗಿದೆ. ಎಲ್ಲರೂ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಹೊಸೊಬ್ಬರಿಗೆ. ಇಷ್ಟೇ, <laughs> thank you.
ನಿಮ್ ಪಾತ್ರದ ಬಗ್ಗೆ ರೋಲ್.
ಪಾತ್ರದ ಬಗ್ಗೆ ಹೇಳೋದಂದರೆ, ನಾನು ಇದರಲ್ಲಿ ಮಿಡಲ್ ಕ್ಲಾಸ್ ಹುಡುಗ. ಸೊ ಅವ್ರು ಹೇಳಿದ್ರಲ್ಲ ಲವ್ ಅಂತ ಕನ್ಫ್ಯೂಷನ್ ಅಂತ, ಅದ್ರಲ್ಲಿ ನಾನು ಬರ್ತೀನಿ. ಟಾರ್ಚರ್ ಕೊಟ್ಟು. ಸೊ ಹಾಗೆ ಒಂದು ಲವ್ಗೋಸ್ಕರ ಫೈಟ್ ಮಾಡುವಂಥ ಹುಡುಗ ನಾನು ಇದರಲ್ಲಿ. ಸೊ ಹೀಗೆ ನನ್ನ ಪಾತ್ರ ಇದು. Thank you.
Song ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಇದೆ. ಇಬ್ರು ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೀರಾ. ಆಲ್ರೆಡಿ ರಿಲೀಸ್ ಆಗಿದೆ ಯೂಟ್ಯೂಬ್ ಅಲ್ಲಿ. ರೆಸ್ಪಾನ್ಸ್ ಎಲ್ಲ ಹೆಂಗ್ ಬಂತು?
ಈಗ ನೋಡ್ಬೇಕು.
ಈಗ ನೋಡಬೇಕು, ಇನ್ನೂ ಇಲ್ಲೇ ಇದ್ದೀವಿ ನಾವು. ಇನ್ನು ಆಚೆ ಹೋದ್ಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ.
ಸಿನಿಮಾಗೆ ಪ್ರಿಪ್ರೇಷನ್ ಮಾಡ್ಕೊಂಡು?
ಆ, ಇದು ಆ್ಯಕ್ಟಿಂಗ್ ಕ್ಲಾಸ್ ಆಗಿದೆ ಸರ್. ಆಮೇಲೆ ಡಾನ್ಸು, ಫೈಟು. ಸೊ ಬೇಸಿಕ್ಕಿಂದ ನಮ್ಮ ವಸಂತ್ ಮಾಸ್ಟರ್ ಸರು ಜೀರೋಯಿಂದ ನನಗೆ ಸಪೋರ್ಟ್ ಮಾಡಿ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಸೊ ಅವರು ಹೇಳಿದ್ದಕ್ಕೆ ನಾನು ಇವತ್ತು ಡಾನ್ಸ್ ಮಾಡಿದ್ದೀನಿ ಸರ್. ಆಮೇಲೆ ಹಾಗೆ ಫೈಟ್ ಮಾಸ್ಟರ್ದು ಸರ್ ಹಂಗೆ. ಸೊ ಫೈಟ್ ಮಾಸ್ಟರು ಇದು ಕ್ಲಾಸ್ಗೆ ಹೋಗಿ, ಸೊ ಅವರು ಅವ್ರ ಹತ್ರ ಕಲಿತು, ಸೊ ಇವತ್ತು ಫೈಟ್ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲ ಚೆನ್ನಾಗಿ. Thank you sir.
Thank you. ಇಬ್ಬರಿಗೂ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ. Thank you so much. ಆ ಒಂದ್ ನಿಮಿಷ ಒಂದ್ ನಿಮಿಷ, ಸಾರಿ ಸಾರಿ, ದಯವಿಟ್ಟು ಬನ್ನಿ, ಒಂದ್ ನಿಮಿಷ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಅಷ್ಟೊಂದು ಕನ್ನಡ ಬರಲ್ಲ ನಮಗೆ, ಸ್ವಲ್ಪ ಸ್ವಲ್ಪ ಬರುತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ. ಈಗ ಕಲ್ತಿರೋದು. ಈ ಹಾಡಿನ ಸ್ಪೆಷಲು ಡೈರೆಕ್ಟರ್ ಬಂದು ನಮಗೆ ಉತ್ತರ ಕರ್ನಾಟಕ ಲ್ಯಾಂಗ್ವೇಜು ಫಸ್ಟ್ ಕೊಂಚ ಸ್ಪೆಷಲಾಗಿ ಮಾಡಿ ಬ್ರೋ, ತಮಿಳ್ ಸ್ಟೈಲ್ ಇರಲಿ ಅಂತ ಹೇಳಿದರು. ಹಂಗೆ ಮಾಡೋಣ ಬ್ರೋ ಅಂತ ಹಂಗೆ ಆಯಿತು. ಆ ಕಡೆನೇ ನೋಡ್ಬೇಕಾ, ಹಿಂಗೆ ನೋಡಿದ್ರೆ ಚೆನ್ನಾಗಿದೆ ಅಂತ ಅಂದ್ಕೊಂಡೆ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ. ನಮ್ಮ ಪಿ ಆರ್ ಓ ಸರ್ ಬೈತಾರೆ ಆಮೇಲೆ ನನಗೆ.
ಓಕೆ, ಹ್ಞೂ ಆಮೇಲೆ ಅಲ್ಲಿ ಯಾರು ಕಾಣ್ತಾ ಇಲ್ವಲ್ಲ, ಲೈಟೇ ಹೊಡಿತಾ ಇದೆ ಅಷ್ಟೇ, ಬೇರೇನಿಲ್ಲ. ಸರ್ ಚೆನ್ನಾಗಿ ಆಡ್ಕೊಟ್ರು ಆವತ್ತು ರೆಕಾರ್ಡಿಂಗಲ್ಲಿ. ಇನ್ನು ಸ್ಫೂರ್ತಿಯವರು ಚೆನ್ನಾಗಿ ಆಡ್ಕೊಟ್ಟಿದ್ದಾರೆ, ನಮ್ಮ ಮಾಸ್ಟ್ರು ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಟ್ಟಿದ್ದಾರೆ. ಫಸ್ಟ್ ಮೈನ್ ಡೈರೆಕ್ಟ್ರು ಪ್ರೊಡ್ಯೂಸರ್ಗೆ thanks.
Sir ಬನ್ನಿ, ನೀವು ಬನ್ನಿ. ಏನ್ ಏನ್ ಕೇಳ್ಬೇಕು ಹೇಳು? ಎಷ್ಟು ಸಾಂಗ್ ಇದೆ ಅಂತ ಕೇಳ್ತಿದ್ದಾರೆ ಸರ್ ನಿಮ್ಗೆ. ಸಿನಿಮಾದಲ್ಲಿ ಎಷ್ಟು ಸಾಂಗ್ ಇದೆ? ಆ ಕಡೆ camera.
I ಐದು ಸಾಂಗ್ ಇದೆ, ಟೋಟಲಿ ಐದು ಸಾಂಗ್ ಇದೆ. ಫಸ್ಟ್ ಇದು, ಇನ್ನು ನೆಕ್ಸ್ಟು ಒಂದು ಫೋಕ್ ಸಾಂಗ್, ಇನ್ನೂ ಎರಡು ಡುಯೆಟ್ ಸಾಂಗ್ ಇದೆ. ಹ್ಞೂ ಇದಕ್ಕೆ ಮುಂಚೆ ಕನ್ನಡದಲ್ಲಿ ಬ್ಲ್ಯಾಂಕ್ ಅಂತ ಒಂದು ಮಾಡಿದೆ, ಆಮೇಲೆ ಇದು ಈಗ ತಮಿಳಲ್ಲಿ ಮಾಡ್ತಾ ಇದ್ದೆ, ತೆಲುಗು ಒಂದು ಮಾಡ್ತಾ ಇದ್ದೆ.
ಯುವನ್ ಶಂಕರ್ ಸರ್ ಹತ್ರ ಕೆಲಸ.
ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದೆ.
ಓಕೆ ರವಿ ಸರ್ ಹೇಳಿ.
ಎಲ್ರಿಗೂ ನಮಸ್ಕಾರ. ಒಂದು ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ, ನಮ್ಮ ನಿರ್ಮಾಪಕರಿಗೆ ಒಂದು ಚಪ್ಪಾಳೆ ದಯಮಾಡಿ. ಯಾಕಂತಂದ್ರೆ ನಮ್ಮ ಮೂಲವನ್ನು ಅವರು ಮರೀಲಿಲ್ಲ. ನಾವು ಬೆಳೆದಂತಹ ನಾವು ಒಂದು ಕನ್ನಡ ನಾಡಿನಲ್ಲಿ ಕಲಿತು ದೊಡ್ಡವರಾಗಿ ಆಮೇಲೆ ಬೇ ಬದುಕಿಗಾಗಿ ಎಲ್ಲೆಲ್ಲೇ ಹೋಗಿ ದೊಡ್ಡವರಾಗ್ತೀವಿ. ಆದರೂ ಅಲ್ಲಿ ಹೋಗಿ ತಮ್ಮ ಬದುಕನ್ನು ಕಟ್ಕೊಂಡು ನಮ್ಮ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಚಲನಚಿತ್ರದ ಬಗ್ಗೆ ಏನಾದರೂ ಒಂದು ನಮ್ಮ ನಾಡಿಗೆ ನಾ ಎಲ್ಲಿಂದ ಬೆಳೆದು ಬಂದಿಲ್ಲ, ಅಲ್ಲೊಂದು ಏನಾದರೂ ಕೊಡಬೇಕನ್ನುವಂಥ ಭಾವ ಬಂದಿದೆಯಲ್ಲ, ಅದು ನಿಜವಾಗಿಯೂ ಬಹಳ ಸ್ತುತ್ಯಾರ್ಹವಾದದ್ದು. ನಮ್ಮ ಬಸವರಾಜ್ ಅವರಿಗೆ ಹಾಗೂ ರವಿ ಅವರಿಗೆ ನಾನು ವೈಯಕ್ತಿಕವಾಗಿ ಒಂದು ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ, ಹಾಡನು ಉತ್ತರ ಕರ್ನಾಟಕ ಶೈಲಿಯ ಹಾಡು. ನಾನು ಉತ್ತರ ಕರ್ನಾಟಕದವನು, ನಮ್ಮ ಪ್ರೊಡ್ಯೂಸರು ಉತ್ತರ ಕರ್ನಾಟಕದವರು ಮತ್ತು ನಿರ್ದೇಶಕರು ಉತ್ತರ ಕರ್ನಾಟಕದವರು. ಭಾಳ ಖುಷಿ ಅನ್ನಿಸ್ತಾ ಇದೆ. ಆದರೂ ಈ ಸಂಗೀತ ಅನ್ನೋದು ಭಾಷೆಗೆ ಮೀರಿದ್ದು. ಅವ್ರಿಗೆ ಕನ್ನಡ ಬರೋದಿಲ್ಲ ಅಂತಂದ್ರು ಕನ್ನಡ ಹಾಡನ್ನು ಇಷ್ಟೊಂದು ಸುಂದರವಾಗಿ ಸಂಯೋಜನೆ ಮಾಡಿದ್ದಾರೆ, ಖುಷಿ ಅನ್ನಿಸ್ತಾ ಇದೆ.
ಭಾಳ ದೊಡ್ಡ ದೊಡ್ಡವರಂತೆ ಕೆಲಸ ಮಾಡಿದ ಅನುಭವ ಇದೆ. ಭಾಳ ಸುಂದರವಾಗಿ ಆ, ಸ್ವರ ಸಂಯೋಜನೆ ಮಾಡಿ ನನಗೆ ಅಗದಿ ಸಮಾಧಾನಲೆ ಹಾಡಿಸಿದ್ರು. ಖುಷಿ ಆಗ್ತಾ ಇದೆ ಭಾಳ. ಮತ್ತು ಅದ್ರ ವರ್ಕ್ನು ಭಾಳ ಚೆನ್ನಾಗಿ ಮಾಡಿದ್ರು, ಮಾಸ್ಟ್ರಿಂಗು ಮಿಕ್ಸಿಂಗು ಅದೆಲ್ಲ ಔಟ್ಪುಟ್ ನೋಡಿದ ಮೇಲೆ ಭಾಳ ಖುಷಿ ಅನ್ನಿಸ್ತಾ ಇದೆ. ಅದೊಂದು. ಮತ್ತು ನಮ್ಮ ಉತ್ತರ ಕರ್ನಾಟಕ ಭಾಷೆಯ ಸೊಗಡು, ನಾವು ಖಡಕ್ ರೊಟ್ಟಿ ಕೆಂಪು ಖಾರ ತಿಂದು ಬಂದು ಅದಕ್ಕೆ ಕೆಂಪಾನಗಲ್ಲದ ಒಳ್ಳೆ ಅದರ ಶಬ್ದನ ಭಾಳ ಚೆನ್ನಾಗಿ ಬಳಸಿದ್ರಿ. ಆ ಭಾಷೆಯ ಸೊಗಡೆ ಅಂಥದ್ದದು. ಆ, ಈ ಹಾಡು ಆ, ನಿಮ್ಮೆಲ್ಲರಿಗೂ ಪ್ರೋತ್ಸಾಹದಿಂದ ಹಿಟ್ಟಾಗಲಿ ಮತ್ತು ಇನ್ನೂ ನಮ್ಮ ಆ, ಆ, ಭಾಷೆಯ ಸೊಗಡು ಹೆಚ್ಚು ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.
ಧನ್ಯವಾದಗಳು ಸರ್.
ಇನ್ನೊಂದು ವಿಷಯ ಅಂತಂದ್ರೆ, ಆ, ನಿನ್ನೆ ಒಂದು ಮ- ಆ, ಈ ಹಾಡನ್ನು ಕಳಿಸಿದ್ರು. ಕಳಿಸಿದ ಮೇಲೆ ಮೂರ್ನಾಲ್ಕು ಜನ ದೊಡ್ಡ ದೊಡ್ಡ ಕಲಾವಿದರು ಇದನ್ನ ಕಳಿಸಿದೆ. ಶರಣ್ ಸರ್ ನನಗೆ ಫೋನ್ ಮಾಡಿ ಹೇಳಿದ್ರು, ಎಂಥ ಚಂದ, ಎಷ್ಟು ಚಂದ ಹಾಡಾಗೈತಿ ಅಂದ್ರೆ ಅವರು ಬರ್ಬೇಕಾಗಿತ್ತು ಇಲ್ಲಿ, ಅಂದ್ರೆ ಅದೇ ಸ್ಟೈಲ್ ಅದೇ ಜಾನರ್ ಇರೋದ್ರಿಂದ ನೀವು ಬರ್ರಿ ನಿಮ್ಮ ಅಂದ್ರೆ ನಾ ಚುಟು ಚುಟು ಹಾಡಿದ ಹಿಟ್ ಆಗಿತ್ತಲ್ಲ, ಅದಕ್ಕೆ ಅವ್ರು ಬರ್ಬೋದು ಅಂತ ತಿಳ್ಕೊಂಡು ಕೇಳಿದ್ದೆ. ಆದ್ರೆ ಅವರು ಶೂಟಿಂಗ್ದಲ್ಲಿ ಬ್ಯುಸಿ ಇದ್ರು. ಆದ್ರೆ ಹಾಡು ಮಾತ್ರ ಭಾಳ ಚೆನ್ನಾಗಾಗೈತಿ ಮತ್ತು ಎಷ್ಟು ಚಂದ ಡ್ಯಾನ್ಸ್ ಮಾಡ್ಯಾರ, ಯಾರು ಹುಡುಗ ಅವನು ಅಂತ ನಾನು ಕೇಳ್ತಾ ಇದ್ರು. ಭಾಳ ಸಂತೋಷ ಆಯ್ತು. ಮ್ಯೂಸಿಕ್ಕು ಅಷ್ಟು ಚೆನ್ನಾಗಾಗಿದೆ. ಆಮೇಲೆ ವರ್ಕು ಭಾಳ, ಡ್ಯಾನ್ಸು ಭಾಳ ಅದ್ಭುತವಾಗಿ ಮಾಡ್ಯಾರ. ಡ್ಯಾನ್ಸ್ ಮಾಸ್ಟ್ರಿಗೂ ಹೇಳಿದ್ರು, ಭಾಳ ಖುಷಿ ಪಟ್ಟು ಅದ್ರ ಬಗ್ಗೆ ಒಂದು ಹತ್ತು ನಿಮಿಷ ಮಾತಾಡಿದ್ರು. ಮೂರ್ನಾಲ್ಕು ಜನ ದೊಡ್ಡ ದೊಡ್ಡ ಕಲಾವಿದರು ಆ, ಈ ಒಂದು ಹಾಡಿನ ಬಗ್ಗೆ ಒಂದು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ರು. ಬಹಳ ಸಂತೋಷ ಆಗ್ತಾ ಇದೆ.
ಧನ್ಯವಾದಗಳು ಸರ್.
ಎಲ್ರಿಗೂ ನಮಸ್ಕಾರ. ನಮ್ಮ ನಿರ್ದೇಶಕರಾದ ಸಾಗರ್ ದಾಸ್ ಅವರು ನಮ್ಮ ಪಂಚಾಕ್ಷರಿ ಗವಾಯಿಗಳ ಒಂದು ಗರಡಿಯಲ್ಲಿ ನಾವೆಲ್ಲ ಆಶ್ರಮದ ಪರಂಪರೆಯವರು, ಆ ಒಂದು ಮೂಲದಿಂದ ಬಂದಿರೋದ್ರಿಂದ ಪಂಚಾಕ್ಷರಿ ಅಜ್ಜವರನ್ನ ಒಂದು ಸಲ ಸ್ಮರಣೆ ಮಾಡಿಕೊಂಡು, ಪುಟ್ಟರಾಜ್ ಗವಾಯಿಗಳನ್ನ ಸ್ಮರಣೆ ಮಾಡಿಕೊಂಡು ಇದು ಎಲ್ಲರಿಗೂ ಶುಭವನ್ನು ಕೋರಿ ಈ ಸಾಂಗ್ ಲಾಂಚ್ ಆಗಲಿ.